ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈಗೊಂದು ನೀವು ಕೇಳ್ತಾ ಇದ್ದೀರಾ, ಅಮ್ಮ ದೇಹ ರಕ್ಷಣೆ ಮಂತ್ರ ತಿಳಿಸಿ, ಕನ್ನಡದಲ್ಲಿ ತಿಳಿಸಿ, ಕನ್ನಡದಲ್ಲಿ ತಿಳಿಸಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಆದ್ರೂ ಇವಾಗ ನಾನು ಎಷ್ಟೋ ದೇಹ ರಕ್ಷಣೆ ಮಂತ್ರಗಳು ಹಾಕಿದ್ದೀನಿ, ವಿಧ ವಿಧದಲ್ಲಿ ನಿಮಗೆ ತಿಳಿಸಿದ್ದೀನಿ. ಆದರೂ ಮತ್ತೆ ನಮಗೆ ಕನ್ನಡದಲ್ಲಿ ತಿಳಿಸಿ ಅಂತ ಹೇಳ್ತಿದ್ದೀರಾ. ಆದರೆ ಇವಾಗ ನಿಮಗೆ ತಿಳಿಸ್ತಿರೋದು ಇದು ಕನ್ನಡದಲ್ಲೇ ಇದೆ. ಇದನ್ನು ನೀವು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ಭಾಳ ನಿಮಗೆ ಉಪಯೋಗವಾದಂಥ ಒಂದು ದೇಹ ರಕ್ಷಣೆ ಮಂತ್ರ ಇದು. ಈ ಮಂತ್ರನ ಯಾರು ವಿದ್ಯೆನ ಕಲಿತಿದ್ದೀರೋ ಆ ವಿದ್ಯೆ ಕಲಿಯೋಂಥವರು ಈ ಮಂತ್ರನ ನೀವು ಜಪ ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಭಾಳ ಇದು ಪವರ್ಫುಲ್ ಆದಂಥ ನಿಮ್ಮ ಕಾರ್ಯಗಳೆಲ್ಲ ಸಿದ್ಧಿ ಮಾಡುತ್ತೆ. ಇದು ಜಪ ಮಾಡ್ಕೋಬೇಕು ಇರೋಂಥದ್ದು ಒಂದು ಲಕ್ಷ ಜಪ ಮಾಡಬೇಕು. ಒಂದು ಲಕ್ಷ ಜಪ ಮಾಡೋದ್ರಿಂದ ನಿಮಗೆ ಅತಿಯಾದ ನಿಮ್ಮ ದೇಹಕ್ಕೆ ರಕ್ಷಣೆ ಸಿಗುತ್ತೆ. ದೇಹಕ್ಕೆ ರಕ್ಷಣೆ ಯಾವ ರೀತಿ ಸಿಗುತ್ತೆ ಅಂದರೆ, ನೀವು ಮಾಡೋ ಅಂಥ ಮಂತ್ರಶಕ್ತಿಗಳೆಲ್ಲ ನಿಮ್ಮ ದೇಹದಲ್ಲಿ ಶೇಖರಣೆ ಆಗ್ತಾ ಇರುತ್ತೆ. ನೀವು ಎಷ್ಟೇ ಮಂತ್ರ ಜಪ ಮಾಡಿದ್ರೂ ಕೂಡ ಯಾವ ಕಡೆನೂ ಹೋಗೋದಿಲ್ಲ, ಯಾವ ದುಷ್ಟಶಕ್ತಿನೂ ಆ ಮಂತ್ರಗಳನ್ನ ಭಕ್ಷಿಸೋದಿಲ್ಲ. ಮತ್ತು ಯಾರೇ ಶತ್ರುಗಳು, ಯಾರೇ ದುಷ್ಟಶಕ್ತಿಗಳು ಆಗಲಿ, ಯಾರೇ ನಮ್ಮ ಶತ್ರುಗಳೇ ಆಗಲಿ, ಇವ್ರಿಗೆ ಮಾಡೋ ಅಂಥ ಮಂತ್ರಗಳು ಇವ್ರಿಗೆ ಫಲಿಸಬಾರ್ದು ಅಂತ ಏನು ಮಾಡ್ತಾರೆ, ನಮ್ಮ ಮಂತ್ರಗಳು ಫಲಿಸಬಾರ್ದು ಅಂತ ತಡೆ ಒಡ್ಡುಬಿಡ್ತಾರೆ. ಆ ತಡೆ ಒಡ್ಡಿದಾಗ ನಮ್ಮ ಮಂತ್ರಗಳು ನಮ್ಗೆ ಎಷ್ಟೇ ಲಕ್ಷ ಹೇಳಿದ್ರೂ ಕೂಡ ಸಿದ್ಧಿಯಾಗಿರೋದಿಲ್ಲ, ಸಿದ್ಧಿ ಆಗೋದಿಲ್ಲ. ನಮಗೆ ನಾನಾ ವಿಧದಲ್ಲಿ ತೊಂದರೆಗಳು ಬರ್ತವೆ. ಆ ಮಂತ್ರ ಹೇಳುವಾಗ ನಮಗೆ ನಾನಾ ವಿಧದಲ್ಲಿ ಏರುಪೇರುಗಳು ನಡೀತಾ ಇರ್ತವೆ. ಅದಕ್ಕಾಗಿ ನಾವು ಈ ಮಂತ್ರನ ಸಿದ್ಧಿ ಮಾಡಿಕೊಂಡ್ವಿ ಅಂದರೆ ನಮ್ಮ ಮಂತ್ರಗಳು ಯಾವ ದುಷ್ಟಶಕ್ತಿನೂ ಅದನ್ನು ಭಕ್ಷಣೆ ಮಾಡಲ್ಲ, ಯಾವ ಶತ್ರುಗಳನ್ನು ಕೂಡ ಆ ಮಂತ್ರನ ಯಾರನ್ನು ಕೂಡ ಕ್ಷೀಣ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂದರೆ ನಮಗೆ ಈ ಮಂತ್ರಶಕ್ತಿ ಉಕ್ಕಿನ ಕೋಟೆಯಂತೆ ನಮ್ಮ ದೇಹನ ಆವರಿಸ್ಕೊಂಡಿರುತ್ತೆ, ಉಕ್ಕಿನ ಕೋಟೆಯಂತೆ ರಕ್ಷಣೆ ಮಾಡ್ತಾ ಇರುತ್ತೆ. ಯಾರು ಅದನ್ನು ಮುಟ್ಟಕ್ಕೆ ಬಂದರೆ ಅವರು ಶಾಕ್ ಹೊಡೆದು ಅಲ್ಲೇ ಸತ್ತೋಗ್ತಾರೆ ಅಂತಾರಲ್ಲ, ಆ ರೀತಿಯಾಗಿ ಆಗೋಗ್ಬಿಡ್ತಾರೆ. ಶಾಕ್ ಹೊಡೆದಾಗ, ಕರೆಂಟ್ ಶಾಕ್ ಹೊಡೆದಾಗ ಏನಾಗ್ತಾರೆ ಅವರು, ಕೆಳಗೆ ಬಿದ್ದೋಗ್ಬಿಡ್ತಾರೆ, ಮುಟ್ಟಕ್ಕೆ ಬರೋದಿಲ್ಲ. ನಮ್ಮನ್ನು ಮುಟ್ಟಿತು ಅಂದರೆ ಅವ್ರಿಗೆ ಕರೆಂಟ್ ಶಾಕ್ ಹೊಡಿತೆ. ಯಾಕೆ ಅಂದರೆ ನಮ್ಗೆ ಆ ರೀತಿಯಾದಂಥ ಶಕ್ತಿ ಇದು ನಮಗೆ ದೇಹ ರಕ್ಷಣೆ ಮಂತ್ರ. ನಮ್ಮ ದೇಹನ ರಕ್ಷಣೆ ಮಾಡ್ಕೊಳ್ಳೋವಂಥ ನಮ್ಮ ಯಾವ ಶತ್ರುಗಳನ್ನು ಕೂಡ ನಮ್ಗೆ ಯಾವ ಕೆಟ್ಟ ಪ್ರಯೋಗ ಮಾಡಿದ್ರೂ ಕೂಡ ನಮ್ಮಲ್ಲಿ ಬಂದು ತಾಕಕ್ಕಾಗೋದಿಲ್ಲ. ಅದು ನಮಗೆ ಅದೇ ಹೇಳ್ದ್ನಲ್ಲ, ಕರೆಂಟ್ ಶಾಕ್ ಹೊಡೆದಂಗೆ ಹೊಡಿತೈತೆ. ಇವಾಗ ಒಂದು ಕರೆಂಟ್ ಇರುತ್ತೆ, ಆ ಕರೆಂಟ್ ಇರೋ ಜಾಗದಲ್ಲಿ ಒಂದು ವೈರ್ನ ನೀವು ಮುಟ್ಟಿದ್ರೆ ಏನಾಗುತ್ತೆ, ನಿಮ್ಮ ದೇಹನೇ ಕುಗ್ಸಿ ಕೆಳಗೆ ಬಿದ್ದೋಗ್ಬಿಡ್ತೀರ. ಆ ಥರ ಅವ್ರಿಗಾದಾಗ ಮತ್ತೆ ನಮ್ಮ ಸುದ್ದಿಗೆ ಅವ್ರು ಬರೋದಿಲ್ಲ. ಯಾಕೆಂದರೆ ಅಲ್ಲಿ ತೊಂದರೆ ಆಗುತ್ತಲ್ವ ನಮ್ಮನ್ನು ಮುಟ್ಟಿದ್ರೆ. ಅದರಿಂದ ಅಯ್ಯೋ ಈ ಸವಸ ಬೇಡ ಅಂತಾರೆ. ಅದರಿಂದ ನೀವು ಮಾಡಬೇಕಾಗಿರೋಂಥ ವಿದ್ಯೆ, ಮುಂಚಿತವಾಗಿ ಕಲಿಬೇಕಾಗಿರೋಂಥ ವಿದ್ಯೆ ಈ ದೇಹ ರಕ್ಷಣೆ ಮಂತ್ರನ ನೀವು ಕಲ್ತ್ರಿ ಅಂದರೆ ನಿಮ್ಮ ಮಂತ್ರಗಳೆಲ್ಲ ಸಲೀಸಾಗಿ ನೀವು ನಿಮ್ಮ ದೇಹಕ್ಕೆ ಅವೆಲ್ಲ ಸೇರ್ತಾ ಸ ಅವನ ಆಹ್ವಾನ ಆಗ್ತಾ ಇರ್ತವೆ. ಆಹ್ವಾನ ಆದಾಗ ನೀವು ಈ ಮಂತ್ರಗಳನ್ನೆಲ್ಲ ನೀವು ಹೇಳ್ಕೊಂಡು ನೀವು ಸಿದ್ಧಿ ಮಾಡ್ಕೋಬೋದು. ಒಂದು ಕಾ ಕೆಲವ್ರು ಹೇಳ್ತೀರಾ ಲಕ್ಷ ಹೇಳಿದ್ವಿ, ಎರಡು ಲಕ್ಷ ಹೇಳಿದ್ವಿ, ಮೂರು ಲಕ್ಷ ಹೇಳಿದ್ವಿ, ಆದರೂ ನಮಗೆ ಸಿದ್ಧಿ ಆಗಿದೆ ಅಂತ ನಮಗೆ ಗೊತ್ತೇ ಆಗ್ತಿಲ್ಲ ಅಂತ ಹೇಳ್ತೀರಾ. ಅಂಥವರೆಲ್ಲ ಏನಾಗುತ್ತೆ, ಈ ಮಂತ್ರಶಕ್ತಿ ಅದನ್ನು ಯಾವುದೋ ಒಂದು ದುಷ್ಟಶಕ್ತಿಯ ಮಂತ್ರಗಳನ್ನೆಲ್ಲ ಭಕ್ಷಣೆ ಮಾಡ್ತಾ ಇರುತ್ತೆ ಅಂತ ಅರ್ಥ. ಅದಕ್ಕಾಗಿ ನಿಮಗೆ ನಾನು ಇವತ್ತು ಇದೆಲ್ಲ ವಿಧಾನಗಳನ್ನ ತಿಳಿಸ್ತಾ ಇದ್ದೀನಿ. ಈಗ ನೀವು ಈ ಮಂತ್ರಶಕ್ತಿನ ನೀವು ದೇಹ ರಕ್ಷಣಾ ಮಂತ್ರನ ಒಂದು ಲಕ್ಷ ಜಪ ಮಾಡಿ ಇದಾದ ನಂತರ ನೀವು ಕಾರ್ಯಕ್ಕೆ ನೂರ ಎಂಟು ತಗೊಂಡ್ರೆ ಸಾಕು. ನೀವೇನೇ ಮಂತ್ರ ಜಪ ಮಾಡುವಾಗ ನೂರೆಂಟು ಸತಿ ಹೇಳ್ಕೊಂಡ್ರೆ, ಮುಂಚಿತವಾಗಿ ಈ ಮಂತ್ರ ನೂರೆಂಟು ಸತಿ ಹೇಳಿ ಆಮ ಆಮೇಲೆ ನೀವೇನೇ ಪ್ರಯೋಗ ಮಂತ್ರಶಕ್ತಿ ಮಾಡಿ ಮುಗಿಸ್ಬೇಕು ಅಂದಾಗ ನೂರೆಂಟು ಮಾ ಬಾರಿ ಹೇಳ್ಕೊಳ್ಳಿ. ಬಾರಿ ಹೇಳೋದ್ರಿಂದ ನಿಮಗೆ ಏನೇ ಅಡಚ ಏನೇ ತೊಂದರೆ ಆಗಿದ್ರು, ನೀವೇನೇ ಒಂದು ತಪ್ಪು ಮಾಡಿದ್ರು, ಏನೇ ಒಂದು ಮಂತ್ರದಲ್ಲಿ ನೀವು ಏ ಉಚ್ಚಾರಣೆ ಉಚ್ಚಾರಣೆ ಮಾಡುವಾಗ ಒಂದು ತಪ್ಪಾಗಿದ್ರೂ ಕೂಡ ಅದರಲ್ಲಿ ನಿಮಗೆ ದೋಷ ಬರಲ್ಲ. ಏನೇ ಒಂದು ನೀವು ಹೆಚ್ಚು ಕಮ್ಮಿ ಒಂದು ಅಕ್ಷರ ಮಾಡಿದರೂ ಕೂಡ ಅದು ನಿಮಗೆ ದೋಷ ಬರಲ್ಲ. ಯಾಕೆ ಅಂದರೆ ನೀವು ದೇಹ ರಕ್ಷಣೆ ಮಾಡ್ಕೊಂಡು ಇರ್ತೀರಲ್ಲ, ದೇಹ ರಕ್ಷಣೆ, ಶರೀರ ರಕ್ಷಣೆ, ಅದರಿಂದ ನಿಮ್ಗೆ ಯಾವುದು ಅಂತ ಕೆಟ್ಟ ನೆಗೆಟಿವ್ಗಳು ನಿಮ್ಮ ಹತ್ರ ಬಂದು ತಾಕೋದಿಲ್ಲ ಅಂತ ಒಂದು ದೇಹ ರಕ್ಷಣೆ ಮಂತ್ರ. ಈ ಮಂತ್ರನ ಇದನ್ನು ಒಳ್ಳೆಯ ರೀತಿಯಲ್ಲಿ ನೀವು ಇದರಿಂದ ನೀವು ಇನ್ನೂ ಹಲವಾರು ರೀತಿಗಳಲ್ಲಿ ಜ ನೀವು ಯಂತ್ರಗಳು ಮಂತ್ರಗಳು ಕಲಿತು ದೊಡ್ಡ ದೊಡ್ಡ ಪಾಂಡಿತ್ಯವನ್ನು ಕಲಿಬೇಕು ಅನ್ನೋರು, ಇಂದ್ರಜಾಲ ಮಂತ್ರವನ್ನು ಕಲಿಬೇಕು ಅನ್ನೋರು, ಏನೇ ಕಲ್ತ್ರೂ ಎಂಥ ಮಂತ್ರತಂತ್ರಗಳು ಎಂಥ ಪಾಂಡಿತ್ಯರಾದ್ರೂ ಈ ಮಂತ್ರ ನೀವು ಕಲ್ತ್ಕೊಂಡ್ರೆ ನೀವು ಪಾಂಡಿತ್ಯರಾಗ್ತೀರ, ಮಂತ್ರವಾದಿಗಳಾಗ್ತೀರ, ಒಳ್ಳೆಯ ಒಂದು ಶಕ್ತಿವಂತರಾಗ್ತೀರ. ಅದಕ್ಕಾಗಿ ನಿಮಗೆ ನಾನು ತಿಳಿಸ್ತಿದ್ದೀನಿ. ನೀವು ಪದೇ ಪದೇ ಕೇಳ್ತಾ ಇದ್ದೀರಾ, ಅದರಿಂದ ನಿಮಗೆ ಇದನ್ನು ತಿಳಿಸ್ತಾ ಇದ್ದೀನಿ. ಇದ್ರ ಮಹಿಮೆ ಹಿಂಗಿದೆ, ಈ ರೀತಿ ಇದೆ. ನೀವು ಇದನ್ನು ಈ ದೇಹ ರಕ್ಷಣೆ ಮಂತ್ರ ಹೇಳ್ಕೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿ ಯಾವ ದುಷ್ಟಶಕ್ತಿನೂ ಮುಟ್ಟಲ್ಲ, ನಿಮ್ಮನ್ನು ಸೇರಲ್ಲ. ನಿಮ್ಮ ಮಂತ್ರಶಕ್ತಿ ನಿಮ್ಮ ಅಡುಗೆ ನಿಮ್ಮ ದೇಹದಲ್ಲೇ ಅಡಗಿರ್ತವೆ, ನಿಮ್ಮಲ್ಲೇ ತುಂಬಿರುತ್ತೆ, ಯಾರು ಅದನ್ನು ಕಳ್ತನ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ದುಷ್ಟಶಕ್ತಿಗಳು ನಮ್ಮ ಮಂತ್ರಗಳೆಲ್ಲ ಅವೇ ಸ್ವೀಕರಣೆ ಮಾಡ್ಕೊತಾ ಇರ್ತವೆ. ಆವಾಗ ನಮಗೆ ಎಷ್ಟು ಮಂತ್ರಗಳು ಹೇಳಿದ್ರು ನಮಗೆ ಇದು ನಮ್ಮಲ್ಲಿ ಇದೆ ಅಂತ ನಮ್ಗೆ ಗೊತ್ತೇ ಆಗಲ್ಲ ಅನ್ನೋದು ಎಷ್ಟೋ ಪ್ರಶ್ನೆಗಳು ಕೇಳಿದ್ದೀರ. ಅದರಿಂದ ನಿಮಗೆ ದೇಹ ರಕ್ಷಣೆ ನಾನು ಹೇಳ್ತಿದ್ದೀನಿ. ಮುಂಚಿತವಾಗಿ ಏನೇ ಮಂತ್ರ ಹೇಳೋಕೆ ಮುಂಚಿತವಾಗಿ ನೀವು ಇದನ್ನು ಸಿದ್ಧಿ ಮಾಡ್ಕೊಬಿಡಿ. ಒಂದು ಲಕ್ಷ ಲಕ್ಷ ಜಪ ಮಾಡಿದ ನಂತರ ಮತ್ತೆ ಇದನ್ನು ನಿಮ್ಮ ಕಾರ್ಯಗಮನಕ್ಕೆ ತಗೋಬೇಕಂದಾಗ ನೀವು ಯಾವುದೋ ಮಂತ್ರನ ಸಿದ್ಧಿ ಮಾಡ್ಕೊಳ್ಳುವಾಗ ಇದನ್ನು ನೂರೆಂಟು ಸತಿ ಹೇಳ್ಕೊಳ್ಳಿ. ನೂರೆಂಟು ಸತಿ ಹೇಳಾದ ನಂತರ ನಿಮ್ಮ ಮಂತ್ರ ಜಪ ಮಾಡಿ. ಯಾವುದೇ ಲೋಪ ದೋಷಗಳಿದ್ರೂ ಕೂಡ ಅದು ನಿಮಗೆ ನಿಮಗೆ ದೋಷ ಆಗೋದಿಲ್ಲ. ನಿಮಗೆ ಸರಿಯಾದಂಥ ರೀತಿಯಲ್ಲಿ ನಡೀತೈತೆ. ಇದು ಆ ರೀತಿಯಾದಂಥ ಮಂತ್ರ. ಈ ಮಂತ್ರನ ನೀವು ತಗೊಂಡು ಕಲ್ತ್ರಿ ಅಂದರೆ ನೀವು ಭಾಳ ಪವಿತ್ರ ಶ್ರೇಷ್ಠರಾಗಿ ನೀವು ನೀವು ವಿದ್ಯೆಯನ್ನು ಕಲಿಬೋದು. ಎಲ್ಲದಕ್ಕಿಂತ ಈ ಮಂತ್ರನೇ ನಿಮ್ಮ ಶರೀರ ರಕ್ಷಣೆ ಮಾಡಿಕೊಂಡಾಗ ನಿಮ್ಮ ಮಂತ್ರಗಳು ಅತಿ ಶೀಘ್ರವಾಗಿ ಬೆಳೀತಾ ಇದೆ. ಬೆಳೆಯೋದಕ್ಕೂ ಅದು ಉದ್ಭವಿಸುತ್ತೆ, ಅದ್ಭುತವಾಗುತ್ತೆ. ನೀವು ಮಹಾಶಕ್ತಿವಂತರಾಗ್ತೀರ, ವಿದ್ಯಾವಂತರಾಗ್ತೀರ, ಜ್ಞಾನವಂತರಾಗ್ತೀರ, ವಾಕ್ಸಿದ್ಧಿ ಆಗುತ್ತೆ. ನೀವು ಎಲ್ಲ ಎಡೆಯಲ್ಲಿ ನಿಮ್ಮ ಕೀರ್ತಿ ಬೆ ಎಲ್ಲ ಕಡೆಯೂ ಹರಡುತ್ತೆ. ಅಂಥ ಒಂದು ಶಕ್ತಿ ಪಡಿಬೋದು ಈ ಮಂತ್ರದಿಂದ. ಪ್ರಿಯ ವೀಕ್ಷಕರೇ, ಇಂಥ ಮಂತ್ರನ ಕಲಿತು ನೀವು ಮಹಾ ಜ್ಞಾನವಂತರಾಗಿ, ಬುದ್ಧಿವಂತರಾಗಿ, ಜ್ಞಾನವಂತರಾಗಿ ಎಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ಓ ಓ ಪರಿಹಾರ ಮಾಡುವಂಥ ಶಕ್ತಿವಂತರಾಗಲಿ ಅನ್ನೋದಕ್ಕಾಗಿ ದೇಹ ರಕ್ಷಣೆ ಮಂತ್ರ, ಈ ಶರೀರ ರಕ್ಷಣೆ ಮಂತ್ರ ನಿಮಗೆ ತಿಳಿಸ್ತಿದ್ದೀನಿ. ಈ ಶರೀರ ರಕ್ಷಣಾ ಮಂತ್ರ ಒಂದಿದ್ದರೆ ನೀವು ಏನು ಬೇಕಾದರೂ ಸಾಧನೆ ಮಾಡೋವಂಥ ಶಕ್ತಿ ಇದರಲ್ಲಿದೆ. ಪ್ರಿಯ ವೀಕ್ಷಕರೇ, ಇದನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.